ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2017 ಮಾಡಲು ಒಂದು omni ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಆದಷ್ಟು ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ಇದೇ ವಿಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ, ಗಾಡಿ ಕಾಂಟ್ಯಾಕ್ಟ್ ನಂಬರ್ ಅಂತ ಮುಂದೆ ಸಿಗುತ್ತೆ. ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಲ್ಲ ವೀಕ್ಷಕರೇ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರು ಮುಂದೆ ಸಿಗುತ್ತೆ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ನಂಬರು. ಈ ನಂಬರ್ ಏನಕ್ಕೆ ಹಾಕಿದ್ವಿ ಅಂದರೆ, ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ಒಂದು RC card ಫೋಟೋನ ಇದೇ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನೀವು ಸೆಂಡ್ ಮಾಡಾದ್ಮೇಲೆ ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆಯೇ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ನೀವೇನು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡೋದ್ರಿಂದ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿಗಳು ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತೊಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಒಂದು ಯಾರಾದರೂ ಒಂದು 2017 ಮಾಡಲು ಒಂದು omni ಯಾರಾದರೂ ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವ್ರಿಗೂ ಸಹ ಹೆಲ್ಪ್ ಆಗ್ಬೋದು. ಮತ್ತು ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ವೀಕ್ಷಕರೇ. ಮತ್ತು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನು ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತ ಹೇಳ್ಬೋದು. ಇನ್ನು ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸ್ಯಾರೆ, ಅವರು ಏನೇನು ಹೇಳಿದ್ರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಮತ್ತು ಕಾಂಟ್ಯಾಕ್ಟ್ ನಂಬರ್ ಈಗ ಡಿಸ್ಪ್ಲೇ ಮೇಲೆ ಬರ್ತಿರುತ್ತೆ, ಗಾಡಿ ಕಾಂಟ್ಯಾಕ್ಟ್ ನಂಬರ್ ಅಂತ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಬಟ್ ಕಸ್ಟಮರು 2018 ಅಂತ ಮಿಸ್ಸಾಗಿ ಹೇಳಿದ್ದಾರೆ, ಅದು 2017 ಮಾಡಲು ವೀಕ್ಷಕರೇ, ದಯವಿಟ್ಟು ಕ್ಷಮೆ ಇರಲಿ.
ಹಾಂ, ಹೇಳಿ ಸರ್.
ಸರ್, ಈಗ ಒಂದು omni ಕಳಿಸಿದ್ರಲ್ಲ,
ಹಾಂ ಹಾಂ ಇದೆ.
ಯಾವ್ದು ಮಾಡಲು?
ಅದು 2018, ಸೆಕೆಂಡ್ ಓನರ್ ಗಾಡಿ.
ಹ್ಞೂ. ಓಕೆ, ಎಷ್ಟು ಓಡಿದೆ ಗಾಡಿ?
ಅದು 58,000 ರನ್ ಆಗಿದೆ.
ಅಷ್ಟೇನಾ?
ಹಾಂ ಹಾಂ.
ಓಕೆ, ಪೆಟ್ರೋಲ್ ಒಂದೇನಾ LPG ಇದೆಯಾ?
ಇಲ್ಲ, ಪ್ಯೂರ್ ಪೆಟ್ರೋಲ್ ಗಾಡಿ ಸರ್.
ಹಾಂ ಹಾಂ, LPG fitting ಇಲ್ಲ?
ಇಲ್ಲ ಇಲ್ಲ ಇಲ್ಲ, ಪ್ಯೂರ್ ಪೆಟ್ರೋಲು, ಸೆಕೆಂಡ್ ಓನರ್ ಗಾಡಿ.
ಓಕೆ, ಎಷ್ಟು ಟೈರೆಲ್ಲ ಪರ್ಸೆಂಟ್ ಇದ್ದಾವೆ?
ಒಂದು 50% ಮೇಲೇ ಇದೆ.
ಹ್ಞೂ ಹ್ಞೂ, ಸ್ಟೆಪ್ನಿ ಇದೆಯಾ ಗಾಡೀಲಿ?
ಹಾಂ, ಸ್ಟೆಪ್ನಿ ಎಲ್ಲ ಇದೆ.
ಓಕೆ, ಇದು 5 ಸೀಟ್ರ್ ಅಥವಾ 8 ಸೀಟ್ರ್ ಸರ್ ಇದು?
8 ಸೀಟ್ರ್ ಇದು.
Okay, FC insurance?
Insurance running ಇದೆ.
ಹ್ಞೂ.
FC 18 ಮಾಡಲಲ್ಲ.
ಹಾಂ, ಇನ್ನೂ ಇರುತ್ತೆ.
ಹಾಂ, ಇನ್ನೂ 30 ಮೇಲೇ ಇದೆ.
ಓಕೆ, ಇನ್ಸೂರೆನ್ಸ್ ಇನ್ನೂ ಎಷ್ಟು ದಿನ ಇದೆ?
ಇನ್ಸೂರೆನ್ಸು ರನ್ನಿಂಗ್ ಇದೆ, ಅದು ನೋಡಿಲ್ಲ, ಒಟ್ಟು ರನ್ನಿಂಗ್ ಇದೆ.
ಓಕೆ, ಗಾಡೀಲಿ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ?
ಹಾಂ, ಅದೇ ಮ್ಯೂಸಿಕ್ ಸಿಸ್ಟಮ್ ಅಷ್ಟೇ.
ಇದೊಂದೇನೇ ಇರೋದು?
ಹಾಂ ಹಾಂ.
ಓಕೆ, ಗಾಡಿ ಏನಾದರೂ ಡೆಂಟು, ಸ್ಕ್ರಾಚು, ಟಿಂಕರಿಂಗು?
ಹಾಂ, ಇಲ್ಲ, ಡೆಂಟು ಏನೂ ಇಲ್ಲ, ಅದೇ ಸಣ್ಣ ಪುಟ್ಟ ಸ್ಕ್ರ್ಯಾಚ್ ಆಗಿರುತ್ತೆ.
ಹ್ಞೂ ಹ್ಞೂ, ಸಣ್ಣ ಪುಟ್ಟ ಆಗಿದ್ದಾವೆ, ಜಾಸ್ತಿ ಏನಿಲ್ಲ?
ಇಲ್ಲ ಇಲ್ಲ, ದೊಡ್ಡದು ಆಕ್ಸಿಡೆಂಟು ಅದು ಇದು ಏನೂ ಇಲ್ಲ.
ಹ್ಞೂ.
ಅದೇ ಇವಾಗ ಅಕ್ಕಪಕ್ಕ ನಿಲ್ಲಿಸಿ ಸಣ್ಣ ಹುಡುಗರು ಸ್ಕ್ರ್ಯಾಚ್ ಮಾಡ್ತಾರಲ್ಲ, ಅಷ್ಟೇ.
ಹ್ಞೂ. ಓಕೆ, ಕಂಡೀಷನು ಹೇಗಿದೆ?
ರನ್ನಿಂಗ್ ಕಂಡೀಷನ್ ಚೆನ್ನಾಗಿದೆ ಸರ್.
ಏನು ತೊಂದರೆ ಇಲ್ಲ?
ಇಲ್ಲ ಇಲ್ಲ, ಏನೂ ತೊಂದರೆ ಇಲ್ಲ.
ಹ್ಞೂ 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 ಆರಾಮಾಗಿ ಲಾಂಗಿಂಗೆಲ್ಲ ಹೊಡ್ಕೊಬೋದು.
ಹಾಂ ಹಾಂ, ಲಾಂಗಿಗೆ ಆರಾಮಾಗಿ ಹೋಗ್ಬೋದು.
ಹ್ಞೂ ಹ್ಞೂ ಓಕೆ, ಎಲ್ಲಿ ಸರ್ ಅದು ಗಾಡಿ?
ಗಾಡಿ ಇದು 500.
500.
ಹಾಂ, ಶಿವಮೊಗ್ಗ ರೋಡ್ 500.
ಹ್ಞೂ.
500ರಿಂದ ಒಂದು 6 ಕಿಲೋಮೀಟ್ರ್ ಕುಂಸಿ ಅಂತ.
ಕುಂಸಿ.
ಹಾಂ ಹಾಂ.
ಓಕೆ, ಶಿವಮೊಗ್ಗ ರೂಟಿಂದ ಬಂದುಬಿಟ್ಟು, ಅಂದರೆ ಶಿವಮೊಗ್ಗದಿಂದ ಸಾಗರ ರೂಟಲ್ಲಿ 500.
ಹಾಂ ಹಾಂ.
500ರಿಂದ ಕುಂಸಿ.
ಹಾಂ ಹಾಂ.
ಓಕೆ.
ಹಾಂ, ಇವಾಗ ದೂರದಿಂದ ಬರೋರಿದ್ದರೆ ಏನಾದರೂ ಭದ್ರಾವತಿಗೆ ಬರ್ತಾರಂದರೆ ಇಲ್ಲೂ ತೊಗೊಂಬಂದು ತೋರಿಸ್ತೀವಿ.
ಹ್ಞೂ.
ಇಲ್ಲ ಲೋಕಲ್ ಭದ್ರಾವತಿಯವರೇ ಅಂದರೆ ಅಲ್ಲೇ ಭದ್ರಾವತಿಯಲ್ಲೇ ಆದರೂ ತೋರಿಸ್ತೀವಿ.
ಹ್ಞೂ. ಓಕೆ, ಅಂದರೆ ನೀವೇ ಗಾಡಿ ತೊಗೊಂಡೋಗಿ ತೋರಿಸ್ತೀರಾ?
ಹಾಂ ಹಾಂ.
ಹ್ಞೂ ಹ್ಞೂ ಓಕೆ, ಗಾಡಿ ಮೇಲೆ ಏನು ಲೋನ್ ಗೀನ್ ಏನಿಲ್ಲ?
ಇಲ್ಲ ಇಲ್ಲ, ಫುಲ್ ಕ್ಯಾಶಲ್ಲಿರೋದು ಗಾಡಿ.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಇದು 3.5 ಅಂತ ಇದೀವಿ ಸರ್, ವ್ಯಾಪಾರಕ್ಕೆ ಕೂತ್ರೆ ಹೆಚ್ಚು ಕಮ್ಮಿ ಆಗುತ್ತೆ.
3.5?
ಹಾಂ.
18ರ ಮಾಡಲು, ಸೆಕೆಂಡ್ ಓನರು.
ಹಾಂ ಹಾಂ.
ಕಡಿಮೆ ಮಾಡ್ತೀರಲ್ಲ?
ಏ ಮಾಡ್ತೀವಿ ಸರ್, ನಿಮ್ಮ ಚಾನಲಿಂದ ನಿಮ್ಮ ಸಬ್ಸ್ಕ್ರೈಬರ್ಸ್ ಬರ್ತಾರಂದರೆ ಕಮ್ಮಿ ಮಾಡೋದೆ.
ಮಾಡಲೇಬೇಕು, ಯಾಕಂದರೆ ಆ ಮಾಡಲಿಗೆ ಆ ರೇಟ್ ಇಲ್ಲ, ಸ್ವಲ್ಪ ಕಡಿಮೆ ಮಾಡಲೇಬೇಕು.
ಇಲ್ಲ ಸರ್, ಇವಾಗ 16 17 ಮಾಡಲು 15 ಮಾಡಲಿಂದೆಲ್ಲ 3 ಮೇಲೆ ರೇಟ್ ಹೇಳ್ತಾ ಇದ್ದಾರೆ, ಹಂಗಾಗಿ.
ಅಲ್ಲ, ಕೆಲವ್ರು ಯಾರೋ ಬುದ್ಧಿ ಇಲ್ದಾರೆ ಹೇಳ್ಬೋದು ಅಷ್ಟೇ, ಗೊತ್ತಿರೋರು.
ಹಾಂ, ಇಲ್ಲ ಅದೇ ನಾವು ಮಾಡಲಿಕ್ಕೆ ಕ್ಯಾಲ್ಕುಲೇಷನ್ ಮಾಡಿ ನಿಮ್ಮ ಚಾನಲಿಂದ ಏನಾದರೂ ಬರ್ತಾರಂದರೆ ಒಂದು 320 ಲ್ಯಾಕ್ಸ್ಗೆ ಫೈನಲ್ ಬಿಡ್ತೀವಿ ಸರ್.
ಹ್ಞೂ. ನೋಡಿ, ಇನ್ನೊಂದು ಸ್ವಲ್ಪ ಟ್ರೈ ಮಾಡಿರಿ.
ಹಾಂ, ಅದೇ ಸ್ಪಾಟಿಗೆ ಬಂದರೆ ಇವಾಗ ಅದು ಇದು ಅಂತಾರಲ್ಲ, ನೋಡೋಣ, ಆದರೆ ಇನ್ನೂ ಒಂದು 5,000 ಹೆಚ್ಚು ಕಮ್ಮಿ ಮಾಡೋಣ ತಗೊಳ್ಳಿರಿ.
ಹ್ಞೂ. ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ.
ಹ್ಞೂ.
3,15,000ಗೆ ಬಂದರೆ CC ಕಂಡೀಷನಲ್ಲಿ ಗಾಡಿ ಕೊಡ್ತೀವಿ ನೋಡಿ ಸರ್.
ಓಕೆ ಓಕೆ, ಆಯಿತು. ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿರ್ತೇನೆ.
ಹಾಂ ಹಾಂ, ಓಕೆ ಸರ್.
ಓಕೆ.